ಸಹಿಸಿಕೊಂಡು ನನ್ನ ತುಸು ಪ್ರೀತಿಯ.
ವೀಕ್ಷಕರೇ, ನಮ್ಮ ಹೆಮ್ಮೆಯ ಕರ್ನಾಟಕ ಇಡೀ ವಿಶ್ವದಲ್ಲಿ ಅಗ್ರಗಣ್ಯ, ಪಾರಂಪರಿಕ, ಐತಿಹಾಸಿಕ ಭವ್ಯತೆ ಹೊಂದಿದ ವಿಶೇಷ ರಾಜ್ಯ ಎಂಬುದಾಗಿ ಎಲ್ಲೆಡೆ ಗುರುತಿಸಿಕೊಂಡಿದೆ. ಇಂತಹ ನಮ್ಮ ಹೆಮ್ಮೆಯ ರಾಜ್ಯವನ್ನು ಹಿಂದೂಗಳು, ಮುಸ್ಲಿಮರು ಆಳಿ ಅವರದೇ ಆದ ತಮ್ಮ ತಮ್ಮ ಕೊಡುಗೆಗಳನ್ನು ಈ ನಾಡಿಗೆ ನೀಡಿ ಹೋಗಿದ್ದಾರೆ. ಇಂತಹ ರಾಜರು ಮತ್ತು ಸುಲ್ತಾನ ಸಾಮ್ರಾಜ್ಯಶಾಹಿಗಳು ಸಾಹಿತ್ಯ, ಸಂಗೀತ, ಕಲೆ, ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪಕ್ಕೆ ಅನನ್ಯ ಕೊಡುಗೆಗಳನ್ನು ನೀಡಿದ್ದಾರೆ. ಹೊಯ್ಸಳರ ನಂತರ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸಾಮ್ರಾಜ್ಯಗಳು ಎರಡೂ ಒಟ್ಟಿಗೆ ಸಾವಿರದ ಮುನ್ನೂರನೇ ಇಸವಿಯ ಆಸುಪಾಸಿನಲ್ಲಿ ಉದಯವಾದವು. ಈ ಬಹುಮನಿ ಸಾಮ್ರಾಜ್ಯ ಒಡೆದು ಐದು ಭಾಗಗಳಾದ ಮೇಲೆ ಮುಂದೆ ಬಿಜಾಪುರದ ಆದಿಲ್ಶಾಹಿಗಳ ಆಳ್ವಿಕೆ ಪ್ರಾರಂಭವಾಗುತ್ತದೆ. ಇಂತಹ ಆದಿಲ್ಶಾಹಿಗಳು ಅವರ ಕಾಲಘಟ್ಟದಲ್ಲಿ ಅನೇಕ ಕೊಡುಗೆಗಳನ್ನು ಮತ್ತು ಸ್ಮಾರಕಗಳನ್ನು ಮುಂದೆ ಬಿಜಾಪುರ ನಗರಕ್ಕೆ ನೀಡುವಲ್ಲಿ ಅತ್ಯಮೂಲ್ಯ ಪಾತ್ರ ವಹಿಸುತ್ತಾರೆ. ಇಂತಹ ಸಾಮ್ರಾಜ್ಯಶಾಹಿಗಳು ತಮ್ಮ ಸಾಮ್ರಾಜ್ಯಗಳನ್ನು ಆಳುವಾಗ ತಮ್ಮ ಅಸ್ತಿತ್ವಗಳನ್ನು ಉಳಿಸಿಕೊಳ್ಳಲು ಕೆಲವೊಂದು ಬಾರಿ ತಮ್ಮ ಒಡಹುಟ್ಟಿದವರು, ಸಂಬಂಧಿಕರು ಇಲ್ಲ ಸೇನಾ ವರ್ಗದವರನ್ನೇ ಹತ್ಯೆ ಮಾಡುವ ಪರಿಸ್ಥಿತಿ ಎದುರಾಗುತ್ತಿತ್ತು. ಇಂತಹದೇ ಒಂದು ಪರಿಸ್ಥಿತಿ ಇಂದಿನ ಬಿಜಾಪುರ ನಗರವನ್ನು ಸಾವಿರದ ಆರುನೂರ ಇಪ್ಪತ್ತೇಳರಿಂದ ಸಾವಿರದ ಆರುನೂರ ಐವತ್ತಾರರವರೆಗೆ ಅಂದು ಆಳುತ್ತಿದ್ದ ಮೊಹಮ್ಮದ್ ಆದಿಲ್ ಶಾ ತಾನು ಕಟ್ಟಿಸಿದ ಗೋಲಗುಮ್ಮಟದ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದಕ್ಕಾಗಿ ತನ್ನ ಮಗ ಅಂದರೆ ಎರಡನೇ ಅಲಿ ಆದಿಲ್ ಶಾ ಕಟ್ಟಿಸಿದ ಅಲಿ ರೋಜಾ ಅಥವಾ ಬಾರಾ ಕಮನ್ ಮುಂದೆ ಇಡೀ ವಿಶ್ವದಲ್ಲಿ ಗೋಲಗುಮ್ಮಟಕ್ಕಿಂತ ಹೆಚ್ಚು ಪ್ರಖ್ಯಾತಿ ಪಡೆಯುತ್ತದೆ ಎನ್ನುವ ಆತಂಕದಿಂದ ತನ್ನ ಮಗನನ್ನೇ ಕೊಲ್ಲಿಸಿದ ಎಂಬ ಪ್ರತೀತಿಗಳು ಇಂದಿಗೂ ಇವೆ. ವೀಕ್ಷಕರೇ, ಅಂತಹ ಒಂದು ಗೋಲ್ ಗುಂಬಜ್ಗಿಂತ ಅತ್ಯಂತ ದೊಡ್ಡದಾದ ಇಂದಿಗೂ ಜೀವಂತ ಸಾಕ್ಷಿಯಾಗಿ ನಮ್ಮೆದುರಿಗೆ ನಿಂತಿರುವ ಆ ಸ್ಮಾರಕದ ಬಗ್ಗೆ ಇದ್ದಂತಹ ವೈವಿಧ್ಯತೆಗಳೇನು, ವಿಸ್ಮಯಗಳೇನು, ತನ್ನ ಮಗನನ್ನೇ ಆ ಸುಲ್ತಾನ ಕೊಲ್ಲಿಸಿದ ಎನ್ನುವ ಆ ವದಂತಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲ್ ಕಟ್ಟಡದ ನಿರ್ಮಾಣಕ್ಕೆ ಮೂಲ ಸ್ಫೂರ್ತಿಯೇ ನಮ್ಮದೇ ರಾಜ್ಯದ ಬಿಜಾಪುರ ನಗರದಲ್ಲಿ ಇರುವ ಇಬ್ರಾಹಿಂ ರೋಜಾ ಎಂಬುದು ಬಹಳ ವಿಶೇಷ ಸಂಗತಿ. ಆದರೆ ಇಂತಹ ಇಬ್ರಾಹಿಂ ರೋಜಾವನ್ನು ಮೀರಿಸುವ ಗೋಲಗುಮ್ಮಟದ ಕರಾಳ ಇತಿಹಾಸದ ಬಗ್ಗೆ ನಿಮಗೆಷ್ಟು ಗೊತ್ತು ವೀಕ್ಷಕರೇ? ಹೌದು ವೀಕ್ಷಕರೇ, ಇಂತಹ ಗೋಲಗುಮ್ಮಟ ತಂದೆ ಮಗನ ನಡುವೆಯೇ ಅಂತಹ ಒಂದು ಕರಾಳ ಇತಿಹಾಸ ಸೃಷ್ಟಿಸುವ ಮೂಲಕ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕಿಯನ್ನು ಇಂದಿಗೂ ಉಳಿಸಿಕೊಂಡಿದೆ. ವೀಕ್ಷಕರೇ, ಈಜಿಪ್ಟ್ ಮತ್ತು ರೋಮ್ ನಗರಗಳನ್ನು ಆಳುತ್ತಿದ್ದ ಅಂದಿನ ರಾಜರುಗಳು ತಮ್ಮ ಸಾವಿನ ನಂತರ ತಮ್ಮ ಸಮಾಧಿಗಳನ್ನು ಜನರು ಭವಿಷ್ಯದಲ್ಲಿ ನೆನಪಿಟ್ಟುಕೊಳ್ಳುವಂತೆ ಪಿರಮಿಡ್ಗಳನ್ನು ಮತ್ತು ಅರಮನೆಗಳನ್ನು ತಾವು ಬದುಕಿರುವಾಗಲೇ ಸಮಾಧಿಗಾಗಿ ಇಲ್ಲ ಸ್ಮಾರಕಗಳಿಗಾಗಿ ನಿರ್ಮಿಸುತ್ತಿದ್ದರು. ಇಂತಹ ಪಿರಮಿಡ್ ಮತ್ತು ಅರಮನೆಗಳಿಂದ ಪ್ರೇರೇಪಿತರಾದ ಭಾರತದ ಮುಸ್ಲಿಂ ದೊರೆಗಳು ತಮ್ಮ ಸಾವಿನ ನಂತರ ಜನರು ಭವಿಷ್ಯದಲ್ಲಿ ನೆನಪಿಟ್ಟುಕೊಳ್ಳಬೇಕೆಂದು ಸ್ಮಾರಕಗಳನ್ನು ನಿರ್ಮಿಸಲು ನಿರ್ಣಯವನ್ನು ಮಾಡುತ್ತಾರೆ. ಅಂದಿಗೆ ಬಿಜಾಪುರ ಸುಲ್ತಾನರ ಕಾಲದಲ್ಲಿ ಹಲವು ಸಮಾಧಿ ಸ್ಮಾರಕಗಳು ನಿರ್ಮಾಣವಾಗುತ್ತವೆ. ಅವುಗಳಲ್ಲಿ ಪ್ರಮುಖವಾದವು ಎರಡನೇ ಇಬ್ರಾಹಿಂ ಆದಿಲ್ ಶಾ ನಿರ್ಮಾಣದ ಇಬ್ರಾಹಿಂ ರೋಜಾ. ಇದರಲ್ಲಿ ಅವನು ಮತ್ತು ಅವನ ಹೆಂಡತಿಯರ ಸಮಾಧಿಗಳು ಇವೆ. ಆ ಕಾಲಕ್ಕೆ ಹೆಚ್ಚು ಜಗತ್ಪ್ರಸಿದ್ಧಿಯನ್ನು ಕಂಡಂತಹ ಇಬ್ರಾಹಿಂ ರೋಜಾದಿಂದ ಪ್ರಭಾವಿತನಾದ ಶಹಜಹಾನ್ ದಿಗ್ಭ್ರಾಂತಿಗೊಳಗಾಗಿ ಮುಂದೆ ಸಾವಿರದ ಆರುನೂರ ಮೂವತ್ತೆರಡರಲ್ಲಿ ತನ್ನ ಮಡದಿಯ ನೆನಪಿನ ಕಾಣಿಕೆಗಾಗಿ ತಾಜ್ ಮಹಲನ್ನು ನಿರ್ಮಾಣ ಮಾಡುತ್ತಾನೆ. ಇಂತಹ ಸ್ಮಾರಕಗಳಿಗಾಗಿ ಬಿಜಾಪುರ ಆದಿಲ್ ಶಾಹಿಗಳು ಪರ್ಷಿಯಾದ ಪ್ರಸಿದ್ಧ ವಾಸ್ತುಶಿಲ್ಪಿ ಮಲಿಕ್ ಸ್ಯಾಂಡಲನ್ನು ಬಿಜಾಪುರಕ್ಕೆ ಕರೆಸಿಕೊಳ್ಳುವ ಮೂಲಕ ಮೊಟ್ಟ ಮೊದಲ ಸ್ಮಾರಕವಾಗಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ತನ್ನ ಹೆಂಡತಿಯ ನೆನಪಿನ ಕಾಣಿಕೆಯಾಗಿ ಸಾವಿರದ ಐನೂರ ಎಂಬತ್ತರಲ್ಲಿ ಇಬ್ರಾಹಿಂ ರೋಜಾವನ್ನು ನಿರ್ಮಾಣ ಮಾಡಲು ಮುಂದಾಗುತ್ತಾನೆ. ಆದರೆ ಅವನು ಆ ಸ್ಮಾರಕ ಪೂರ್ಣವಾಗುವ ಮುನ್ನವೇ ಮರಣ ಹೊಂದಿದ್ದರಿಂದ ರೋಜಾ ಇಬ್ರಾಹಿಂ ಸ್ಮಾರಕವಾಗಬೇಕಿದ್ದ ಅದು ಇಬ್ರಾಹಿಂ ರೋಜಾವಾಗಿ ಸಾವಿರದ ಆರುನೂರ ಇಪ್ಪತ್ತಾರರಲ್ಲಿ ವಿಶ್ವವಿಖ್ಯಾತಿ ಪಡೆಯುತ್ತದೆ. ಇಂಥ ಇಬ್ರಾಹಿಂ ಆದಿಲ್ ಶಾನ ಮಗನಾದ ಮೊಹಮ್ಮದ್ ಆದಿಲ್ ಶಾ ತನ್ನ ತಂದೆಯ ಸಮಾಧಿಯ ಖ್ಯಾತಿಯನ್ನು ಮೀರಿಸುವ ಸಮಾಧಿಯೊಂದನ್ನು ನಿರ್ಮಾಣ ಮಾಡಬೇಕೆಂದು ಗೋಲ್ ಗುಂಬಜ್ ನಿರ್ಮಾಣದ ಕಾರ್ಯವನ್ನು ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಪ್ರಾರಂಭ ಮಾಡುತ್ತಾನೆ. ಇಂತಹ ಈ ಮೊಹಮ್ಮದ್ ಆದಿಲ್ ಶಾನ ಮಗನಾದ ಎರಡನೇ ಅಲಿ ಆದಿಲ್ ಶಾ ತನ್ನ ತಂದೆಯ ನಿರ್ಮಾಣದ ಗೋಲ್ ಗುಂಬಜ್ ಖ್ಯಾತಿಯನ್ನು ಮೀರಿಸುವ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕೆಂದು ಯೋಜನೆ ರೂಪಿಸುತ್ತಾನೆ. ಆ ಸ್ಮಾರಕವೇ ಇಂದು ನಮ್ಮೆಲ್ಲರ ಮುಂದೆ ಅರ್ಧಕ್ಕೆ ನಿಂತು ಹೋದ ಬಾರಾಕಮಾನ್ ಅಥವಾ ಅಲಿರೋಜಾ. ವೀಕ್ಷಕರೇ ವೀಕ್ಷಕರೇ ಈ ಕಟ್ಟಡದ ನಿರ್ಮಾಣ ಹೇಗಿತ್ತೆಂದರೆ ಈ ಕಟ್ಟಡದ ನೆರಳು ಒಂದು ಕಿಲೋಮೀಟರ್ ದೂರದಲ್ಲಿರುವ ಗೋಲ್ ಗುಂಬಜ್ ಮೇಲೆ ಬೀಳುವ ಹಾಗೆ ಯೋಜನೆ ರೂಪಿಸಲಾಗಿತ್ತು. ಈ ಯೋಜನೆ ಅಂದು ಏನಾದರೂ ಪೂರ್ಣಗೊಂಡಿದ್ದರೆ ಜಗದ್ವಿಖ್ಯಾತ ಗೋಲ್ ಗುಂಬಜ್ ಕಟ್ಟಡವೂ ಕೂಡ ಅದರ ಮುಂದೆ ಒಂದು ಸಣ್ಣ ಗುಡಿಸಲಿನಂತೆ ಭಾಸವಾಗುತ್ತಿತ್ತು. ಇದನ್ನೆಲ್ಲ ನೋಡಿದ ಅರಮನೆಯ ಕೆಲವು ಪಿತೂರಿಕಾರರು ಅಲಿ ಆದಿಲ್ ಶಾನ ತಂದೆಯಾಗಿದ್ದ ಮೊಹಮ್ಮದ್ ಆದಿಲ್ ಶಾ ತಲೆ ಕೆಡಿಸುತ್ತಾರೆ. ಇದನ್ನೆಲ್ಲ ಯೋಚಿಸಿದ ಮೊಹಮ್ಮದ್ ಆದಿಲ್ ಶಾ, ಒಂದು ವೇಳೆ ಬಾರಾಕಮಾನ್ ಅಥವಾ ಅಲಿರೋಜಾ ಪೂರ್ಣವಾದರೆ ನನ್ನ ಸಮಾಧಿಯಾಗುವ ಗೋಲ್ ಗುಂಬಜ್ಗೆ ವಿಶ್ವದಲ್ಲಿ ಯಾವುದೇ ಮನ್ನಣೆ ಇರುವುದಿಲ್ಲ. ಹಾಗಾಗಿ ಕಟ್ಟಡ ನಿರ್ಮಾಣ ನಿಲ್ಲಬೇಕಾದರೆ ನನ್ನ ಮಗ ಅಲಿ ಆದಿಲ್ ಶಾನನ್ನು ಕೊಲ್ಲಬೇಕೆಂದು ನಿರ್ಣಯಿಸಿ ಕೊಲ್ಲಿಸುತ್ತಾನೆ ಎಂದು ಜನಜನಿತ ವದಂತಿಯಾಗಿದೆ. ಆದರೆ ವಾಸ್ತವಾಂಶದಲ್ಲಿ ಇದಕ್ಕೆ ಇತಿಹಾಸದಲ್ಲಿ ಯಾವುದೇ ಐತಿಹಾಸಿಕ ದಾಖಲೆಗಳು ಇಲ್ಲ. ಇದು ಕೇವಲ ಜನರಿಂದ ಜನರ ಬಾಯಿಯಲ್ಲಿ ಬಂದಂತಹ ಕಟ್ಟುಕಥೆಯಾಗಿದೆ ಎಂಬುದು ಹಲವು ಇತಿಹಾಸ ತಜ್ಞರ ವಾದ. ಇವರ ವಾದಕ್ಕೆ ಪುಷ್ಟಿ ಎಂಬಂತೆ ಇಲ್ಲಿಯವರೆಗೆ ಲಭ್ಯವಿರುವ ಐತಿಹಾಸಿಕ ದಾಖಲೆಗಳ ಪ್ರಕಾರ ಈ ಅಲಿರೋಜಾ ಅಥವಾ ಬಾರಾಕಮಾನ್ ನಿರ್ಮಾಣವಾದದ್ದೇ ಸಾವಿರದ ಆರುನೂರ ಐವತ್ತಾರರಲ್ಲಿ, ಅದು ಮೊಹಮ್ಮದ್ ಆದಿಲ್ ಶಾನ ಮರಣದ ಒಂದು ವರ್ಷದ ನಂತರ. ಈ ಅಲಿ ಆದಿಲ್ ಶಾ ಸಾವಿರದ ಆರುನೂರ ಐವತ್ತಾರರಿಂದ ಸಾವಿರದ ಆರುನೂರ ಎಪ್ಪತ್ತೆರಡರವರೆಗೆ ಆಳ್ವಿಕೆ ಮಾಡಿದನೆಂಬುದು ದಾಖಲೆಗಳು ತಿಳಿಸುತ್ತವೆ. ದಾಖಲೆಗಳು ಹೀಗಿರುವಾಗ ಸಾವಿರದ ಆರುನೂರ ಐವತ್ತಾರರಲ್ಲಿ ಮರಣ ಹೊಂದಿದಂತಹ ಮೊಹಮ್ಮದ್ ಆದಿಲ್ ಶಾ ತನ್ನ ಮಗನನ್ನು ಕೊಲ್ಲಿಸಿದ ಎಂಬುದು ಕೇವಲ ವದಂತಿ ಎಂಬುದು ಇತಿಹಾಸಕಾರರ ವಾದ. ಆದರೆ ಜನರ ನಂಬಿಕೆ ಮತ್ತು ಅಭಿಪ್ರಾಯಗಳ ಪ್ರಕಾರ ಈ ಆದಿಲ್ ಶಾಹಿಗಳು ತಂದೆ, ಮಗ ಮತ್ತು ಮೊಮ್ಮಗ ತಮ್ಮಗಳ ಸಮಾಧಿಯ ಸ್ಮಾರಕಕ್ಕಾಗಿ ಒಬ್ಬರಿಗಿಂತ ಒಬ್ಬರು ಒಂದಕ್ಕಿಂತ ಒಂದು ವಿಭಿನ್ನ ಸ್ಮಾರಕಗಳನ್ನು ನಿರ್ಮಿಸಲು ಹೋಗಿ ಜಿದ್ದಾಜಿದ್ದಿಗೆ ಬಿದ್ದು ಈ ಒಬ್ಬ ಸುಲ್ತಾನನ ಮರಣಕ್ಕೆ ಕಾರಣವಾಯಿತೆ ಎಂಬ ನಿಗೂಢ ಕಳೆಬರಹದ ಕಥೆಗಳು ಇನ್ನೂ ಜೀವಂತವಾಗಿದೆ ಎಂಬುದು ಕೂಡ ಕೆಲವರ ವಾದವಾಗಿದೆ. ಈ ಬಾರಾಕಮಾನ್ ಅರ್ಧಕ್ಕೆ ನಿರ್ಮಾಣದ ಕಾರ್ಯ ನಿಂತು ಹೋಗಲು ತತ್ವಜ್ಞಾನಿಗಳು, ಇತಿಹಾಸಕಾರರು ಇದಕ್ಕೆ ಕೊಡುವ ಇನ್ನೂ ಕೆಲವು ಕಾರಣಗಳೆಂದರೆ, ಪರ್ಷಿಯಾದ ವಾಸ್ತುಶಿಲ್ಪಿ ಮಲ್ಲಿಕ್ ಸ್ಯಾಂಡಲ್ ಬಿಜಾಪುರಕ್ಕೆ ಬಂದು ಇಬ್ರಾಹಿಂ ರೋಜಾವನ್ನು ಸಾವಿರದ ಐನೂರ ಎಂಬತ್ತರಲ್ಲಿ ನಿರ್ಮಾಣ ಮಾಡಲು ಪ್ರಾರಂಭಿಸುತ್ತಾನೆ. ಆ ಕಟ್ಟಡ ನಿರ್ಮಾಣ ಸಾವಿರದ ಆರುನೂರ ಇಪ್ಪತ್ತಾರರಲ್ಲಿ ಪೂರ್ಣಗೊಳ್ಳುತ್ತದೆ. ನಂತರ ವಿಶ್ವವಿಖ್ಯಾತ ಗೋಲ್ ಗುಂಬಸನ್ನು ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಪ್ರಾರಂಭಿಸುತ್ತಾರೆ. ಆ ಕಟ್ಟಡದ ನಿರ್ಮಾಣ ಕಾರ್ಯ ಮುಗಿಯುವ ವೇಳೆಗೆ ಬರೋಬ್ಬರಿ ಮೂವತ್ತು ವರ್ಷ, ಅಂದರೆ ಸಾವಿರದ ಐನೂರ ಐವತ್ತೇಳರಲ್ಲಿ ಅಂದುಕೊಂಡಂತೆ ಮುಗಿಸಲು ಸಾಧ್ಯವಾಗದಿದ್ದರೂ ತಕ್ಕ ಮಟ್ಟಿಗೆ ಅವರು ಅಂದುಕೊಂಡಂತೆ ಮುಗಿಸುತ್ತಾರೆ. ಆ ನಂತರ ಅಂದರೆ ಗೋಲ್ ಗುಂಬಸ್ ನಿರ್ಮಾಣದ ನಂತರ ಈ ಅಲಿ ರೋಜಾ ಅಥವಾ ಬಾರಾಕಮಾನ್ ನಿರ್ಮಾಣ ಮಾಡಲು ಮುಂದಾಗುತ್ತಾರೆ. ಆದರೆ ಆ ವೇಳೆಗಾಗಲೇ ವಾಸ್ತುಶಿಲ್ಪಿ ಮಲ್ಲಿಕ್ ಸ್ಯಾಂಡಲ್ಗೆ ವಯಸ್ಸಾಗಿ ಅವರು ಮರಣ ಹೊಂದಿರಬೇಕು. ಇಲ್ಲವಾದರೆ ಈ ಬಾರಾಕಮಾನ್ ಅಥವಾ ಅಲಿ ರೋಜಾ ಕಟ್ಟಡ ನಿರ್ಮಾಣಕ್ಕೂ ಮೊದಲೇ ಅಂದಿನ ಸುಲ್ತಾನ ಈ ಅಲಿ ಆದಿಲ್ ಶಾ ಮರಣ ಹೊಂದಿರಬೇಕು, ಇಲ್ಲ ಅವನನ್ನು ಯಾರೋ ಹತ್ಯೆ ಮಾಡಿ ಕೊಂದಿರಬೇಕು. ವೀಕ್ಷಕರೇ, ಹೀಗೆ ಅಂದಿನ ಕಾಲದಲ್ಲಿ ಕಟ್ಟಡ ನಿರ್ಮಾಣಕ್ಕೂ ಮೊದಲೇ ಸುಲ್ತಾನರು ಮರಣ ಹೊಂದಿದರೆ ಅಂತಹ ಸುಲ್ತಾನರು ಕಟ್ಟಿಸಿದ್ದ ಕಟ್ಟಡಗಳು, ಸ್ಮಾರಕಗಳು ಅರ್ಧಕ್ಕೆ ನಿಂತು ಹೋಗುತ್ತಿದ್ದವು ಎಂಬ ಉಲ್ಲೇಖಗಳು ಇತಿಹಾಸದಲ್ಲಿ ನಮಗೆ ನೋಡಲು ಸಿಗುತ್ತವೆ. ವೀಕ್ಷಕರೇ, ಅದೇನೇ ಇದ್ದರೂ ವಾಸ್ತವವಾಗಿ ಆ ಕಟ್ಟಡ ಪೂರ್ಣವಾಗಿದ್ದರೆ ಪ್ರಪಂಚದ ಏಳು ಅದ್ಭುತಗಳಲ್ಲಿ ಈ ಹನ್ನೆರಡು ಅಂತಸ್ತಿನ ಅಲಿರೋಜಾ ಅಥವಾ ಬಾರಾಕಮಾನ್ ಕೂಡ ಒಂದಾಗುತ್ತಿತ್ತು. ದುರದೃಷ್ಟವಶಾತ್ ಅಂದು ಅರ್ಧಕ್ಕೆ ನಿಂತು ಹೋಗಿ ಇಂದು ನಾವು ನೀವುಗಳು ಅದರ ಇತಿಹಾಸ ಕಥೆಗಳನ್ನು ಮೆಲುಕು ಹಾಕುವ ಒಂದು ಸ್ಮಾರಕವಾಗಿ ಇಂದಿಗೂ ಅದರ ಅಡಿಪಾಯ ನಮಗೆ ನೋಡಲು ಸಿಗುತ್ತದೆ. ಇಂತಹ ದುರಂತ ಸ್ಮಾರಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಶುಭವಾಗಲಿ ವೀಕ್ಷಕರೇ.